To my YouTube channel Jwalamukhi ಸ್ವಾಗತ ಸುಸ್ವಾಗತ. ಎಲ್ಲ ಕರ್ನಾಟಕದ ವೀಕ್ಷಕರಿಗೂ ಆದರದ ಸ್ವಾಗತ. ನೋಡಿ ಸ್ನೇಹಿತರೆ, ಈಗ ಒಂದು ವಿಡಿಯೋ ಹಾಕ್ತಾ ಇದ್ದೀನಿ. ಶಿವಮೊಗ್ಗ ಡಿಸ್ಟಿಕ್ನ ಸೊರಬ ಗ್ರಾಮದ್ದು. ಅವರು ಸ್ಟೇಟ್ಮೆಂಟು ಅಲ್ಲೇ ಆಲ್ರೆಡಿ ತಗೊಂಬಂದಿದ್ರು. ಬ್ಯಾಂಕಲ್ಲಿ ಹೋಗಿ CC account number ಹೇಳ್ಬಿಟ್ಟು ತಗೊಂಬಂದಿದ್ರು. ಅಲ್ಲಿರ್ತಕ್ಕಂಥ DP amount, ಸಂಘದಲ್ಲಿರ್ತಕ್ಕಂಥ DP amount 5 lakh, ಆದರೆ ಬ್ಯಾಂಕಲ್ಲಿರ್ತಕ್ಕಂಥದ್ದು 22 ಲಕ್ಷ. ನೋಡಿ, ಅವರೇ ಹೇಳ್ತಾರೆ ನಮ್ಮದು DP amount ಎಷ್ಟಿದೆ ಎಷ್ಟಿಲ್ಲ ಅಂತೆಲ್ಲ ಹೇಳ್ತಾರೆ. ಕೇಳಿಸ್ಕೊಳ್ಳಿ ನೀವೇ, ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ ಎಷ್ಟೊಂದು ಅವ್ಯವಹಾರ ಆಗ್ತಿದೆ ಅಂತ. ಇನ್ನು ಕರ್ನಾಟಕ ಜನತೆಗೆ ಯಾಕೆ ಗೊತ್ತಾಗ್ತಿಲ್ಲ ನನಗಂತೂ ಅರ್ಥ ಆಗ್ತಿಲ್ಲ. ದಯವಿಟ್ಟು ನಿಮ್ಮ ಸ್ಟೇಟ್ಮೆಂಟನ್ನು ಚೆಕ್ ಮಾಡಿ ನೋಡಿ. ಈ ವಿಡಿಯೋ ಆದ್ರೂ ನೋಡಿ, ನಿಮಗೆ ಸ್ಟೇಟ್ಮೆಂಟ್ ಬಗ್ಗೆ ಗೊತ್ತಾಗುತ್ತೆ. Thank you, watch ಮಾಡಿ.
ಸಾಲ ಕೊಡ್ಲಿಕ್ಕೆ ಅವಕಾಶ ಇರ್ತದೆ ಬ್ಯಾಂಕ್ BC ಆಗಿ. ಅವ್ರಿಗೆ ಏನಿರ್ತದೆ, ಸಾಲ ಬ್ಯಾಂಕಿಂದ ಕೊಡ್ಸಿದ್ರೆ ನಾವು ಬ್ಯಾಂಕಿಗೆ ಕಟ್ಟಬೇಕು ಹೊರತು ನಾವು ಧರ್ಮಸ್ಥಳ ಸಂಘದ ಆಫೀಸಲ್ಲಿ ಕಟ್ಲಿಕ್ಕೆ ಬರಲ್ಲ. ನಮ್ದು ಏನಿದೆ ನಿಮ್ಮ ಅಕೌಂಟ್ ಥ್ರೂ ಮಾಡುವಂತ ಸಾಲ ಯಾವ, ಸರಿನಾ? ಅದಕ್ಕೆ ಏನ್ ಲೆಕ್ಕ ಆದ್ರೂ ಲೆಕ್ಕ ಕೊಡ್ಲಿಕ್ಕೆ ತೊಂದರೆ ಇಲ್ಲ. ನೀವು ಇದನ್ನ ಬಾಕಿ ಪಡ್ಕೊಂಡು ಈ ಗುರುವಾರ ನಾಳೆನೆ ಬಂದು ಕೂತು ಕ್ಲಿಯರ್ ಮಾಡ್ಕೊಂಡು ಹೋಗ್ತೀರಾ ಅಂದ್ರೆ ಹೋಗ್ಬೋದು. ಆದ್ರೆ ಡೌಟ್ ಇಟ್ಕೊಳ್ಬಾರ್ದು. ನೀವು ಡೌಟ್ ಇಟ್ಕೊಳ್ಬಾರ್ದು, ನಾವು ಡೌಟ್ ಇಟ್ಕೊಳ್ಬಾರ್ದು.
ಲೆಕ್ಕದ ಇದು ಯಾವ್ದು ಬಡ್ಡಿ ಅಂದ್ರೆ ರೆಡ್ಯೂಸಿಂಗ್, ಯಾವ್ದು ಬಡ್ಡಿ?
ಅಲ್ರಿ ಸರ.
Reducing.
ಅದು ಫ್ಲಾಟ್ ಬಡ್ಡಿ ಅವಾಗ ಫ್ಲಾಟ್ ನನಗೆ ನೀವೇನಾರ ಹೇಳಿದ್ರ ನಮಗೆ ಈ ಬಡ್ಡಿ ನೀವು ಬೇಕಾದಂಗ್ ಚೇಂಜ್ ಮಾಡ್ಕೋಬಹುದು.
ಅವಾಗಿತ್ತು, ಮೊದ್ಲಿತ್ತು. ಯಾವ್ದು?
ನೀವು ಬೇಕಾದ್ರೆ.
ನಾವು ಚೇಂಜ್ ಮಾಡುದಲ್ಲ.
ಮತ್ತೆ
ಬಡ್ಡಿ ವಿಚಾರ ನಾವು ಚೇಂಜ್ ಮಾಡ್ಲಿಕ್ಕೆ ಬರಲ್ಲ.
ಬಡ್ಡಿ ಅವಾಗ
ನೋಡಿ ಇವ್ರೆ,
ಹೌದು, ನಾನು ಅದ್ನ ಹೇಳ್ತಾ ಇಲ್ಲ. ಅವಾಗ ಸ್ಟಾರ್ಟಿಂಗ್ ಎಲ್ಲ ಫ್ಲಾಟ್ ಬಡ್ಡಿನ ಐತೆ ಅಲ್ವಾ?
ಸ್ಟಾರ್ಟಿಂಗ್ ಮೊದ್ಲಿತ್ತು.
ಮತ್ತೆ ಅದೇ ಯಾವಾಗ ಚೇಂಜ್ ಆಯ್ತು?
ಯಾವ್ದಾದ್ ನಿಮ್ ಒಕ್ಕೂಟ ಸಭೆಯಲ್ಲಿ ಮಾಹಿತಿ ಕೊಡ್ತೇವೆ.
ಯಾರು ಕೊಟ್ಟಿಲ್ವಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಸಂಘದಲ್ಲಿ ಸ್ಟೇಟ್ಮೆಂಟ್ ಹಚ್ಚಿದ್ದೇವೆ. ನೀವು ಎಲ್ಲ ಮನೆ ಬಂದು ಕೊಡ್ಲಿಕ್ಕೆ ಯಾರಿಗೂ ಆಗಲ್ಲ.
ಅದು ಕೊಟ್ಟಿಲ್ಲ, ಅದರ ನಂತರ ಎಷ್ಟು ಸಾಲ ತಗೊಂಡಿದ್ದೀರಿ?
ಯಾವಾಗ?
ಅವಾಗ ಸಾಲ ತಗೊಳ್ಬೇಕಾದ್ರೆ ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಗೊತ್ತಾಗ್ಲಿಲ್ವಾ?
ನಮಗೇನು ಹೇಳೇ ಇಲ್ಲ ಸರ್. ಅದನ್ನ ಏನು ಹೇಳಿದ ಏನು ಹೇಳೇ ಇಲ್ಲ ಸರ್.
ಮಾಹಿತಿ ಕೊಟ್ಟಿದಾರಲ್ಲ.
ಕೊಟ್ಟಿದ್ದಾರೆ ಹೇಳಿ. ಕೊಟ್ಟಿದ್ದಾರೆ ಹೇಳಿ.
ಇವ್ರ ಸಂಘ ಸೇರಿಸಿ ತರಬೇತಿ ಕೊಟ್ಟಾರೆ.
ಯಾರು ಕೊಟ್ಟಿದ್ದಾರೆ ಹೇಳಿ ಅವ್ರನ್ನ ಕರೀರಿ.
ಇದು 14% ಬಡ್ಡಿ ಮಾತ್ರ ಹೇಳಿದ್ರು ಸರ್ ನಮಗೆ, ಮತ್ತೇನು ಹೇಳಿಲ್ಲ. PRK amount, PRK amount ಬಡ್ಡಿನೂ ಕಟ್ ಮಾಡ್ಕೊತಾರಂತ ನಮಗೆ ಏನು ಪ್ರೂಫ್ ಹೇಳೇ ಇಲ್ಲ ಸರ್ ಅವ್ರು ನಮಗೆ.
ಈಗ ಅದೇ
ಅದು ನೀವು ಹೇಳಿರೋದಮ್ಮ, ಅದು ನೀವು ಮಾಡ್ತಾ ಇರೋದು.
14% ಲೋನ್ ಈಗ 14% ಲೋನಿಗೆ ಇಂಟ್ರೆಸ್ಟ್ ಆಗಿದೆ.
ಈಗ ಹೌದು ಸರ್, ಈಗ ನೀವು ತವನಂದಿ ಬ್ಯಾಂಕ್ ಅಂತ ಹೇಳಿದ್ರಿ, ಹೌದು.
ಗೊತ್ತುಂಟಲ್ವಾ?
ಈಗ ಅದಕ್ಕೆ ಪಾಸ್ಬುಕ್ ಬೇಕಲ್ಲ ನಮ್ಗೆ.
CC account.
CC account ಹೌದು. ಅದ್ನ ಯಾರು ಕೇಳಿ ಓಪನ್ ಮಾಡಿದ್ರಿ ನೀವು?
ಮೇಲೆ CC account open.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ ಈ ಪ್ರೀತಿ ಪ್ರೋ
ಸದಸ್ಯರ ಸಿಗ್ನೇಚರ್ ಇರ್ತದೆ, ಎಲ್ಲರಿಗೂ ಒಪ್ಪಿಗೆ ಇರ್ತದೆ.
ಅದು ಮಾಹಿತಿ ಯಾರು?
ಮಾಹಿತಿ ಯಾರು ಕೊಟ್ಟೇ ಇಲ್ಲ ಸರ್ ನಮಗೆ.
ಅಕೌಂಟ್ ಮಾಹಿತಿ ಕೊಟ್ಟೆ ನಿಮ್ಗೆ ಸಿಗ್ನೇಚರ್ ಮಾಡ್ಕೊಂಡು ಹೋಗಿರೋದು.
ಯಾರ್ ಅವಾಗ ಸ್ಟಾರ್ಟಿಂಗ್ ಅಲ್ಲಿ ಅವ್ರನ್ನ ಕರ್ಸ್ತೇವೆ. CC account ಹೇಳೇ ಇಲ್ಲ. ಇದು ಒಟ್ಟು ಬರ್ತಾರೆ, ಯಾವ್ದಕ್ಕೂ ಸೈನ್ ಮಾಡಿ.
ನಮಗೆ ಸಾಲ ಬೇಕಿರ್ತದೆ, ಸಾಲ ಕೊಡ್ತಾರ, ಹೋಗಾರ.
ಸಹಿ ಮಾಡ್ತೀರಿ ಅಂದ್ರೆ ಯಾವ್ದಕ್ಕೂ ಸಹಿ ಮಾಡೋದು ಇಲ್ಲ.
ಅಲ್ರಿ ಸರ, ಇಲ್ಲಿ ನಮ್ ಹೇಳತ್ ಹೇಳ್ರಿ ಒಂಚೂರು.
ಬಂದ್ ಸಹಿ ಮಾಡಿ
CC account ಅಂತ ಯಾ ನನ್ ಮಗನು ಹೇಳಿಲ್ಲ ಇದುವರೆಗೆ ಬಂದು. CC account ತೆರಿತೇವೆ, ಇದು ಓಪನ್ ಐತೆ ಇಲ್ವಾ ಅಂತ. ಬರ್ತಾರೆ, ಸೈನ್ ಮಾಡ್ತಾರೆ, ಆಧಾರ್ ಕಾರ್ಡ್ ತಗೊಳ್ತಾರೆ, ಹೋಗ್ತಾರೆ ಅಲ್ಲಿ.
ಅದು ನೀವು ತಿಳ್ಕೊಂಡಿರ್ತೀರಿ ಬರ್ತಾರೆ.
ಅಲ್ರಿ ಸರ, ಈಗ ಹೌದು,
ವಿಚಾರನ
ಇಷ್ಟೆಲ್ಲ ವ್ಯವಹಾರ ಮಾಡಿದ್ರಿ, ನಮ್ಗೆ ಮೊದ್ಲೇ ನೀವು ಯಾಕೆ ಅದನ್ನ ವಿಚಾರ ಮಾಡ್ಲಿಲ್ಲ?
ನಮಗೆ ಈಗ ಗೊತ್ತಾಯ್ತಲ್ಲ, ಈಗ ಅದಕ್ಕೆ ವಿಚಾರ ಮಾಡ್ತಾ ಇರೋದು.
2 ಲಕ್ಷ ಸಾಲ ತಗೊಂಡಿದ್ರೆ 2 ಲಕ್ಷಕ್ಕಿಂತ ಮೊದ್ಲು ಯಾಕೆ ವ್ಯವಹಾರ ಮಾಡ್ಲಿಲ್ಲ?
ನಾವು 2 ಲಕ್ಷ ಕಟ್ಟಲ್ಲ ಅಂತ ಅಲ್ರಿ ಸರ್.
ಇರೋದಕ್ಕೆ ನಾವು ಕೇಳ್ತಾರೆ. ಡೌಟ್ ಇವಾಗ ಇದ್ವಲ್ಲ, ನಾವ್ ಯಾವಾಗ ಇದ್ರೆ ಯಾವಾಗ ಕೇಳ್ತಿದ್ವಿ.
ಈಗ ನಿಮ್ಗೆ ನೋಡಿ, ನಿಮ್ಗೆ ಎಲ್ಲದೂ ಕೊಡ್ಲಿಬೇಕಂದ್ರೆ ನಾವ್ ಎಲ್ಲದೂ ಕೊಡ್ತೇವೆ. ಒಂದು CC ಅಕೌಂಟಿಗೆ ಪಾಸ್ಬುಕ್ ಬರೋದಿಲ್ಲ.
ಅದು ಬೇಕು ನಮಗೆ. ಅದ್ ಯಾರು ಒಪ್ಪಂದದ ಮೇಲೆ ಯಾರು ಹೇಳಿಲ್ಲ. ನಾ ಯಾರ ನನ್ ಮಗನ
CC ಅಕೌಂಟಿನ ಸರ ಈಗ ನಾವು ಕೇಳ್ತಿರೋದೇ ಇದ, ನಮ್ಮ ಊರಾಗ ಗೊತ್ತಿರೋ, ಮತ್ತೆ ಯಾರಿಗೂ ಗೊತ್ತೇ ಇಲ್ಲ.
ನಿಮ್ಗೆ ಈ CC account ಹಿಂಗಿದೆ ಯಾವ್ದು ಹೇಳಿಲ್ಲ.
ಅದು ಯಾರ ಮಗ ಇಲ್ಲ ನಿಮಗೆ ಎಲ್ಲರಿಗೂ ಸಂಘದಲ್ಲಿ ಜವಾಬ್ದಾರಿ ಮಾಡಿ CC account ಬಗ್ಗೆ
ಹೌದು ಸರ್, ಈಗ
ನಮಗೆ ನೋಡಿ ಸರ್, ಸ್ಪಷ್ಟವಾಗಿ ಹೇಳ್ತೀನಿ, ನಮಗೆ CC account ಮಾಡ್ತೀವಿ, ಹಿಂಗ್ ಒಪ್ಪಂದ ಇದೆಯೋ ಇಲ್ವೋ ಯಾರು ಹೇಳಿಲ್ಲ.
ಮಾಡಿ signature ಮಾಡ್ಕೊಂಡು
ಸುಮ್ನೆ ಬರ್ತಾರೆ, ಇದಕ್ಕೊಂದ್ ಸೈನ್ ಮಾಡಿ ಸೈನ್ ಮಾಡಿ, ಏನಾದ್ರು ಒಂದು
ಅದು ಹೌದು ಸರ, ನಿಮ್ ಕವನಂದಿ ಬ್ಯಾಂಕಲ್ಲೇ ನಾವು ಹೋಗಿ ಬಂದಿರೋದ. ನಿಮ್ ಪಾಸ್ಬುಕ್ ಕೇಳಿದ್ರ ಪಾಸ್ಬುಕ್ ಕೊಟ್ಟಿಲ್ಲ ನಿಮ್ಗೆ ಅಂತ ಕೇಳ್ತಾರ ಅವ್ರು.
ಅದಕ್ಕೆ
ಪಾಸ್ಬುಕ್ ಬೇಕಲ್ಲ, ಪಾಸ್ಬುಕ್ ಕೊಟ್ಟಿಲ್ಲ ನಿಮ್ಗೆ ಅಂತ ಕೇಳಿದ್ರ ಅವ್ರು ನಿನ್ನೆ.
ಅಲ್ಲಲ್ಲ, ನಿಮ್ಮಲ್ಲಿ
ಕೊಡಕ್ ಬರಲ್ಲ.
ಅಲ್ಲ, ಹಾ ಬಿಡಿ, ಉಳಿತಾಯ ಅದು ಅಲ್ಲ, ಅದು ಉಳಿತಾಯ ಎಲ್ಲಿ ಇದು ಆಗುತ್ತೆ? ಅದಕ್ಕೂ ಸ್ಟೇಟ್ಮೆಂಟ್ ಬೇಕು ನಮ್ಗೆ.
ಉಳಿತಾಯ ನಿಮ್ಮ CC account ಅಲ್ಲೇ ಇರ್ತದೆ. ನೀವು ವ್ಯವಹಾರ ಮಾಡಿದ್ರಲ್ಲಿ ನಿಮ್ಗೂ ಲಾಭ, ಅದು ಉಳಿತಾಯದಿಂದ ಸಿಗ್ತದೆ. ಉಳಿತಾಯನು
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಸಾಲವಾಗಿ ತಗೊಳ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. CC account ಅಂದ್ರೆ ಅದೇ.
ಅದು ಬೇಕು ನಮಗೆ, ಎಲ್ಲ statement ಬೇಕು ನಮಗೆ.
ನೀವು ಉಳಿತಾಯ ಮಾಡ್ತೀರಾ ಅಂದ್ರೆ ಉಳಿತಾಯದಲ್ಲೂ ಸಾಲ ಸಿಗ್ತದೆ.
ನಿಮ್ಗೆ ಯಾವಾಗ ಬೇಕು ಆ ಬಡ್ಡಿ ಚೇಂಜ್ ಮಾಡ್ಕೊಳ್ಳೋದು ಆ ತರ.
ನೀವು ಯಾವಾಗ ಬೇಕು ಯಾವ ತರ ಮಾತಾಡೋದಲ್ಲ, ನೀವು ಯಾವಾಗ ಯಾವ ತರ ಮಾತಾಡೋದಲ್ಲ, ನೀವು ಕೇಳ್ಬೇಕಾಗಿತ್ತು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಏನಂತ ಹೇಳ್ಬೇಕಾಗಿತ್ತು.
CC account ಅಂದ್ರೆ ಏನು
ಸಂಘದವರು ಹೇಳ್ಬೇಕಾಗಿತ್ತು ಅದನ್ನ.
ಅಲ್ಲ, ನೀವು ನಿಮ್ಗೆ ಹೇಳ್ದೆ ಮಾಡ್ದೆ loan
ಹೇಳಿಲ್ಲ ಅಂತಾನೆ ಹೇಳ್ತಾ ಇರೋದು.
ಹೇಳ್ದೆ ಮಾಡದೆ ಸಿಗ್ನೇಚರ್ ಹಾಕೊಂಡು ಹೋಗಿ ಬ್ಯಾಂಕ್ ಅಲ್ಲಿ ಅಪ್ಡೇಟ್ ಆಗಿ DP ಬಂದು ನೀವು ಸಾಲ
Signature ಮಾಡ್ತಾರೆ, ಬರ್ತಾರೆ.
ಸಿಗ್ನೇಚರ್ ಮಾಡಿದ್ದು ಖರೆ ಸರ, CC ಅಕೌಂಟಿಂದ ಹೇಳೇ ಇಲ್ಲ ಅವ್ರು.
ಮಾಹಿತಿ ಕೊಡ್ಬೇಕಲ್ವಾ?
ಹಾಗೆ ಸಹಿ ಹಾಕ್ತೀರಾ?
ಅದು ಮಾಹಿತಿ ಕೊಡ್ಬೇಕಲ್ವಾ?
ಮಾಹಿತಿ ಕೊಟ್ಟೆ ಹಾಕ್ತಾರೆ ಅವ್ರು.
ಯಾರು ಕೊಟ್ಟಿಲ್ಲ, ಇವ್ರು ಇರ್ಲಿಲ್ಲ.
ಎಂತ ಇವ್ರು ಇರ್ಲಿಲ್ಲ?
CC account ಮಾಡುವಾಗ ಇವ್ರು ಇರ್ಲಿಲ್ಲ.
ಎಲ್ಲರೂ ಕೊಟ್ಟಿರ್ತಾರೆ.
ಕೊಡುವಾಗ
ಯಾರು ಕೊಟ್ಟಿಲ್ಲ?
ಎಲ್ಲರೂ ಕೊಟ್ಟಿರ್ತಾರೆ.
ಇದುವರೆಗೆ ಹೇಳಿದಾರಾ? ಅವ್ರು CC account ಹೇಳಿದಾರ ಇದು ಯಾರಿಗಾರ?
ಅವ್ರು
ಯಾರು ಹೇಳಿದಾರ?
ಎಲ್ಲ ಸಂಘದವ್ರಿಗೂ ಹೇಳಿದ್ದೇವೆ.
ಅಲ್ರಿ ಸರ, ನಿಮ್ SP ಅವರಿಗೆ CC account ಯಾವ್ದು ಅಂತ
CC ಕೊಟ್ಟದೆ.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ ಈ ಪ್ರೀತಿ ಪ್ರೋತ್ಸಾಹ
ಗೊತ್ತೇ ಇಲ್ಲ ಸರ.
ನೋಡಿ ಅಕ್ಕ,
ಪಾಪ ಏನು ಮಾಹಿತಿ ಕೊಟ್ಲಂಗ ಅವ್ರನ್ನ ಇಲ್ಲಿ ಊರ ಕರ್ಸಿ.
ನೋಡಿ ಅಮ್ಮ, ಧರ್ಮಸ್ಥಳ ಯೋಜನೆ 6,000 ಚಿಲ್ಲರೆ, 6 ಲಕ್ಷ ಚಿಲ್ಲರೆ ಸಂಘ ಇದೆ. ಯಾರಿಗೂ ಯಾವ್ದು ಮೋಸ ಮಾಡಿಲ್ಲ, ಮೋಸ ಮಾಡುದು ಇಲ್ಲ. ಇದರಿಂದ ಚಾರಿಟೇಬಲ್ ಟ್ರಸ್ಟ್, ಇದರಿಂದ ಧರ್ಮಸ್ಥಳ
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
1 ರೂಪಾಯಿನೂ ಲಾಭ ಆಗೋದಿಲ್ಲ. ಇದು ಏನು ಅಲ್ಲಲ್ಲ, ಇದರಿಂದ ಲಾಭ ಧರ್ಮಸ್ಥಳ ಧರ್ಮಸ್ಥಳಕ್ಕೂ ಧರ್ಮಸ್ಥಳದ ಏನು ಇದ್ರಲ್ಲಿ ಏನೇ ಲಾಭ ಬಂದ್ರು ಜನರಿಗೆ ಹೋಗ್ತಾ ಇದೆ.
ಅದ್ ಲಾಭ ಆಗುತ್ತೆ ಬಿಡುತ್ತೆ, ಅದ್ next entry, ಅದ್ ನಮಗೆ ಬೇಡ, ಸಂಬಂಧ ಇಲ್ಲ. ಏನ್ ಜನರಿಗೆ
ಎಷ್ಟೋ ಲಕ್ಷ ಗಟ್ಟಲೆ ಕೆರೆ ಕೊಟ್ಟಿದ್ದಾರೆ, ಕೆರೆ ಮಾಡ್ಲಿಕ್ಕೆ ಎಷ್ಟೋ ಲಕ್ಷ ಕೊಟ್ಟಿದ್ದಾರೆ, ಜ್ಞಾನದೀಪ ಶಿಕ್ಷಕರು ಕೊಟ್ಟಿದ್ದಾರೆ, ಮಾಸಾಸನ ಕೊಟ್ಟಿದ್ದಾರೆ.
ಅದ್ ಕೊಟ್ಟಿರ್ತಾರೆ ಬಿಡಿ, ಅದ್ರಲ್ಲಿ ಅಷ್ಟೇ
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಹಂಗೆ ಯಾರು ಕೊಡಲ್ಲ, ಲಾಭ ಇದ್ದಕ್ಕೆ ಕೊಟ್ಟಿರ್ತಾರೆ ಎಲ್ಲರೂ.
ಇದು ಧರ್ಮಸ್ಥಳದಲ್ಲ. ಆಯ್ತಾ? ಇದು ಧರ್ಮಸ್ಥಳಕ್ಕೆ ಏನಾದ್ರು ಲಾಭ ಮಾಡ್ಕೊಂಡು ಧರ್ಮಸ್ಥಳದ ವಿಚಾರ ನೀವು ಬಿಟ್ಟು ಬಿಡಿ. ನಿಮಗೇನು ಒಂದು ಇದ್ರದ್ದು PRK ಕೊಡ್ತೇವೆ, ಸ್ಟೇಟ್ಮೆಂಟ್ ಕೊಡ್ತೇವೆ,
ಅವ್ರಿಗೆ ಸ್ಟೇಟ್ಮೆಂಟ್ ಸಮಸ್ಯೆ ಉಂಟಲ್ಲ, ನಿಮ್ಮ ಸಂಘದ ಲೆಟರ್ ಕೊಡಿ, ಬನ್ನಿ ಈಗ ಬ್ಯಾಂಕಿಗೆ ಹೋಗಿ ಬ್ಯಾಂಕಿಂದ ಸ್ಟೇಟ್ಮೆಂಟ್ ಕೊಡ್ತೇವೆ, ಅಲ್ಲಿ ಮಾತಾಡೋಣ.
ಕೊಡ್ತೇವೆ, ಅಲ್ಲಿ ಮಾತಾಡಿ ಆಯ್ತಾ?
ಸರಿ, ಓಕೆ.
ನಿಮ್ಗೆಲ್ಲ ಕ್ಲಿಯರ್ ಮಾಡ್ಕೊಡ್ತೇವೆ.
ಬರ್ದು ಕೊಡಿ.
ಆದ್ರೆ ಇದನ್ನ ಪ್ರಾಬ್ಲಮ್ ಮಾಡಿ ಇಟ್ಕೊಳಕ್ಕಿಲ್ಲ, ಅದು ಕ್ಲಿಯರ್
ಹೌದು.
ಅದು ಪ್ರಾಬ್ಲಮ್ ಇದ್ರೆ ಪ್ರಾಬ್ಲಮ್ ಆಗೇ ಇರುತ್ತೆ.
ಇರ್ಬೇಕು. ಅಲ್ಲ, ಇಟ್ಕೊಳ್ಬಾರ್ದು ಅಂತ ಅದು ಏನಂತ ಕ್ಲಿಯರ್ ಮಾಡ್ಕೊಳ್ಳಿ. ಅದು ಕ್ಲಿಯರ್ ಇಟ್ಕೊಳ್ಳದೆ ನೀವು ಅವಾಗ ಏನಾಗ್ತದೆ ಗೊತ್ತಾ ಕೇಶವ್ರೆ, ಅವಾಗ ನಿಮ್ದು ಮೈನಸ್ ಆಗ್ತದೆ.
ನಾನು ಹೇಳ್ತೇನಲ್ವಾ, ಏನ್ ಮೈನಸ್ ಆಗುತ್ತೆ?
ನೀವು ಬೇಕಂತಾನೆ ಮಾಡ್ತೀರಿ ಅಂತ ಲೆಕ್ಕಕ್ಕೆ ಬರ್ತದೆ. ನಿಮ್ಗೇನು ಸಾಲ ಕೊಡ್ಬೇಕನ್ನ ನಾ ಹೇಳುತ್ತೇಳಿ
ನಾನ್ ಬೇಕಂತಾನೆ ಮಾಡ್ತಾ ಇದ್ರೆ ಇಡೀ ಜನನೇ ಹೇಳ್ತಿದ್ದೆ ನಾನು.
ಅಲ್ಲ ಅಲ್ಲ,
ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಜನತೆಗೂ, ಮತ್ತು ಈಗ ಮಧ್ಯದಲ್ಲಿ ಯಾಕೆ ಬಂದಪ್ಪ ಈತ ಅನ್ಕೋಬೇಡಿ, ಇನ್ನೊಂದು ವೀಡಿಯೋ ಕೂಡ ಇದರಲ್ಲೇ ಹಾಕ್ತಾಯಿದ್ದೀನಿ. ಅದರಲ್ಲಿ ಆ ವಯ್ಯ ಏನು ಬೊಗಳೆ ಬಿಡ್ತಾವನೆ ಅಂದರೆ SKRDPನ ಸದಸ್ಯರಿಗೆ ಆಫೀಸರ್ ಯಾವ ಥರ ಬೊಗಳೆ ಬಿಡ್ತಾವನೆ ಕೇಳಿಸ್ಕೊಳ್ಳಿ.
ನನಗೇನ್ ಗೊತ್ತಾ, PRK bond ಇದು ಬೇಕು, ರಿಸಿಪ್ಟ್ ಇಲ್ಲ ಬಾಂಡ್ ಬೇಕು ನನಗೆ.
ಒಂದು ತಿಂಗಳಿಗೆ ಬರೀಬೇಕಲ್ಲ. ಯಾವ್ದಕ್ಕೆ PRKಗೆ ಈಗ ಸಾಲದಲ್ಲಿ PRK ತಗೊಳ್ಳುವಂತದಕ್ಕೆ ಬಾಂಡ್ ಕೊಡ್ಲಿಕ್ಕೆ ಅವಕಾಶ ಇರುವುದಿಲ್ಲ.
PRK ಅದು ಯಾಕೆ ಬಾಂಡ್ ಕೊಡೋದಿಲ್ಲ?
ಅದು PRK ಆ ಸಾಲಕ್ಕೆ ಮಾತ್ರ ಭದ್ರತೆ ಆಗಿರ್ತದೆ.
ಅದದ್ದೇನೋ
ಹೌದು, ಅವನು ಹೇಗೆ ಆಸಾಮಿ?
ಗಂಡ್ಸ್ಗೆ ಗಂಡ್ಸು ಅಲ್ಲ, ಹೆಂಗ್ಸ್ಗೆ ಹೆಂಗ್ಸು ಅಲ್ಲ.
ಬಾಂಡ್ ನಮ್ಮಲ್ಲಿ ಅಗ್ರಿಮೆಂಟ್ ಇದರಲ್ಲೇ ಕೊಡುವಂತದ್ದು PRK. ನೀವು ಇವತ್ತು ಸಾಲ ತಗೊಂಡು ನಾಳೆನೇ ಕಟ್ಬೋದು. ನಾನು ಇವತ್ತು ನಿಮ್ಗೆ 1 ಲಕ್ಷಕ್ಕೆ 464 ರೂಪಾಯಿ ಒಬ್ರಿಗೆ ಒಂದ್ ವರ್ಷಕ್ಕೆ ಅಂತ ಹೇಳಿದ್ರೆ, ಇವತ್ತು ನೀವು ಇವತ್ತು ಸಾಲ ತಗೊಳ್ಬಹುದು, ನಾಳೆ ಹೆಂಗ್ ಕಟ್ಬೋದು.
ಇಲ್ಲ ಸರ್, PRK ಅಷ್ಟೆಲ್ಲ
ನಾಳೆ ಕಟ್ಟಿದ್ರೆ ನಾಳೆ ಆಕಸ್ಮಿಕ ಏನಾದ್ರು ಪಾರ್ಟಿಗೆ ಡೆತ್ ಆಯ್ತು, ಅದು ಕ್ಲೈಮ್ ಕೊಡ್ಲಿಕ್ಕೆ ಆಗ್ತದೆ. ಈಗ ಸಾಲ ಕೊಟ್ಟಾದ್ಮೇಲೆ ಇನ್ನೊಂದ್ಸಲ ನಾನು ಒಂದ್ ವರ್ಷ ತನಕ ಕೊಟ್ಟಿದ್ದೇನ್ರಿ, ಸಾಲನೇ ಕ್ಲೋಸ್ ಆಗಿದೆ, ಏನೋ ಆಕಸ್ಮಿಕ ಕ್ಲೋಸ್ ಆದ ನಂತರದನ್ನು ಕೇಳಿದಕ್ಕೆ ಅವಕಾಶ ಇರ್ಬೋದು, ಫ್ರಾಡ್ ಮಾಡ್ಲಿಕ್ಕೆ ಹೆಂಗೂ ಬರ್ಬೋದು.
ಅಲ್ಲ, ದುಡ್ಡು ಇಸ್ಕೊಂತಿರವಲ್ಲ ಈಗ 2800, ಅದಕ್ಕೆ ಏನಾರ ಬೇಕಲ್ವ ನಮಗೆ?
ಲೋನ್ ಎಂಟ್ರಿ
ಲೋನೇ ಅದ್ ಬಿಡಿ, ನಮಗೆ PRK ಅಂತ ಕಟ್ಸ್ಕೊಳ್ತೀರಾ, ಅದ್ರದ್ದು ಏನಾರ ಬೇಕಲ್ವಾ?
ಅದು ನೋಡಿ, ನಿಮಗೆ ನಾವು 2 ಲಕ್ಷ ಕೊಡ್ಬೇಕಾದ್ರೆ ಕೇಶವಣ್ಣಗೆ 2ರಿಂದ 3 ಲಕ್ಷ ಕೊಟ್ಟಿದ್ದೇವೆ. 3 ಲಕ್ಷ ಕೊಡ್ಬೇಕಾದ್ರೆ ಕೇಶವಣ್ಣ ಕಟ್ತಾರ ಮುಂದೆ ಕಟ್ತಾರ ಅಂತ ವಿಚಾರ ಮಾಡಿ ನಾನು ಈಗಲೇ ಮಾಡ್ಲಿಕ್ಕೆ ಆಗ್ತದಾ?
ಮತ್ತ ಅವ್ರು 2830 ಒಂದೇ ಸರಿ ಕಟ್ಟಿಲ್ಲ, ವಾರ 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 ಕಟ್ತಾ ಬಂದಾರ ಅದನ್ನು ಕೂಡ.
ಕಟ್ಲಿಲ್ಲ. ಹಾ, ಈಗ ಕೇಶವಣ್ಣ
ಯಾವ್ದು ಕಟ್ಟಿದ್ರು ಅದ ದುಡ್ಡಲ್ವ
ದುಡ್ಡೆಲ್ಲ ಮೈನಸ್ ಆಗಿ ಬರ್ತಲ್ಲ ಬಿಡಿ.
ಅಲ್ಲ, ಈಗ ನೀವು
ಅಂದ್ರೆ ಯಾವ್ದು ಕಟ್ಟಿದ್ರು ದುಡ್ಡಲ್ವಾ ಅದು?
ಅದನ್ನೇ ಎಂಟ್ರಿ ಮಾಡಿದ್ರೈತಲ್ಲ, ಅದ್ರೊಳಗೂ ಐತಿ, ಇದ್ರೊಳಗೂ ಐತಿ.
ಈಗ 3 ಲಕ್ಷ ರೂಪಾಯಿ ಸಾಲ ಅಲ್ಲಲ್ಲ, ಅಲ್ಲಲ್ಲಪ್ಪ,
ಅದೇ ಒಟ್ಟಿಗೆ ಕಟ್ಟಿದ್ರು ದುಡ್ಡೇ, ಯಾವಾಗ ಕಟ್ಟಿದ್ರು ದುಡ್ಡೇ ಅದು. ಅದೇ
ಅಲ್ರಿ ಸರ್, ಈಗ
3 ಲಕ್ಷ ರೂಪಾಯಿ ಸಾಲ ಕೊಟ್ಕೊಂಡು ನಾನು ಇವತ್ತೇ ವಿಚಾರ ಮಾಡು, ಕೇಶವಣ್ಣ ನಾಳೆ ದುಡಿದೇ ಇದ್ರೆ ಅಥವಾ ಸಮಸ್ಯೆ ಮಾಡಿದ್ರೆ
ಹೌದು, ಓಕೆ.
ಅಲ್ರಿ ಸರ,
ನಾವು ಹಾಗೆ ಮಾಡಿದ್ರೆ ಸಾಲ ಕೊಡ್ಲಿಕ್ಕೆ ಆಗ್ತದ?
ಅದಕ್ಕೆ ಏನಾರ ಬೇಕಲ್ವಾ ಸರ್? ಓಕೆ, ಒಪ್ಕೊಳ್ತೀನಿ. ಅದ್ರದ್ದು ಏನಾರ ಬೇಕಲ್ವಾ ನಮಗೆ?
ಯಾವ್ದು ಅದು loan entry.
Good question, good question.
ಅಲ್ರಿ ಸರ್, ಈಗ PRK amount ಈಗ ಈ ವರ್ಷಕ್ಕೆ ಇಷ್ಟ ಅಂತ ಮುರ್ಕಂತೀರಂತ ತಿಳ್ಕೊಳ್ರಿ. ಈಗ ನಮಗೆ ಲೋನ್ ಈಗ ಸಂಘ ಬೇಡ, ಕ್ಲೋಸ್ ಮಾಡ್ಬೇಕಪ್ಪ ನಾವು ಸಂಘದಾಗ ಇರೋದ ಬೇಡ. ಈಗ ನಾವು ಅಷ್ಟು ಒಮ್ಮೆಲೆ ಕಟ್ಟಿ ಈಗ 48,000 ಕಟ್ಟಿ ಕ್ಲಿಯರ್ ಮಾಡಿದ್ವಿ ಅಂತ ತಿಳ್ಕೊಳ್ರಿ. ಅದಕ್ಕೆ PRK amount ಇಷ್ಟ ದಿವಸ ಇಂಟ್ರೆಸ್ಟ್ ಅಂತ ಮುರ್ಕೊಂಡಿರಲ್ಲ, ಅದಕ್ಕೆ ನಮಗೆ ಏನ್ ಪ್ರೂಫ್ ಕೊಡ್ತೀರಿ ನೀವು?
ಅದು PRK ಇಂಟ್ರೆಸ್ಟ್ ಅಸಲು ಮಾತ್ರ ಇರ್ತದೆ.
PRK interest ಹೋಗ್ಲಿ.
ಈಗ ಸಾಲ ತಕೊಂಡಾಗ ಮಾತ್ರ PRK ಅಷ್ಟೇ ಇರೋದು.
ಈಗ ನೀವು 10,000 ಸಾಲ ತಗೊಂಡ್ರೆ 46 ರೂಪಾಯಿ ನಿಮ್ಗೆ.
ಹೌದ್ರಿ ಸರ, ಈಗ ಮುರ್ಕೊಂಡಿರೋ ನಮಗೆ ಏನ್ ಉಳಿತೈತಿ ಹೇಳ್ರಿ ಹಂಗಾರ? ಸಾಲ ಕ್ಲೋಸ್ ಮಾಡಿದ್ಮೇಲೆ ಏನ್ ಉಳಿತೈತಿ?
ಅದನ್ನ ಹೇಳ್ರಿ ಮೊದಲು.
ಅದು ಏನು ನಾವ್ ಇಷ್ಟ ದಿವಸ ಕಟ್ಟಿರೋದು ಏನು ಪ್ರೂಫ್ ಬೇಡ ನಮ್ಗೆ?
ಕೊಡ್ತೇವೆ, ನಿಮ್ಗೆ ಲಾಸ್ಟ್ ಕ್ಲೋಸಿಂಗ್ ಬ್ಯಾಲೆನ್ಸ್ ಕೊಡ್ತೇವೆ ನಾವು.
ನಮಗೆ ಅದು ಬೇಡ, ನಾನೇ ಹೇಳ್ತಾ ಇರೋದು.
ಸಾಲ ಕ್ಲೋಸ್ ಆಯ್ತು, ಎಷ್ಟು ಅಸಲು ಹೋಯ್ತು, ಎಷ್ಟು ಬಡ್ಡಿ ಹೋಯ್ತು, ಎಷ್ಟು PRK ತಗೊಂಡಿದ್ದೇವೆ ಕೊಡ್ತೇವೆ.
ನಂಗೆ ಅದು ಬೇಡ, ನನಗೇನು PRK ಕಟ್ಟಿದನಲ್ಲ ಅದ್ರದ್ದು ಏನಾರ ಬೇಕು.
ಯಾವುದು?
ಬಾಂಡ್ ಬಾಂಡ್.
PRK amount ಕಟ್ಟಿರಲ್ಲ, ಅದ್ರ ಬಾಂಡ್ ಬೇಕು, ಇಲ್ಲ ಇಲ್ಲ ರಿಸಿಪ್ಟ್ ಕೊಡಿ ಅದ್ರದ್ದು.
ನೋಡಿ, PRK ಕೊಡ್ಲಿಕ್ಕೆ
ಬೊಗಳೆ ಯಾವ ಥರ ಬಿಡ್ತಾವನ್ನ ಕೇಳಿಸ್ಕೊಳ್ಳಿ ಅಣ್ಣವ್ರೆ.
ಲೋನ್ ಎಂಟ್ರಿ ಆಗಿದ್ದಕ್ಕೆ ಆಫೀಸಿಗೆ ಕೊಡ್ತೇವೆ. ಇವತ್ತೇ ಬನ್ನಿ, ನನ್ನ ಜೊತೆ ಕೊಡ್ತೇವೆ.
ತರಿಸ್ಕೊಡಿ ನಂಗೆ, ತರಿಸ್ಕೊಡಿ.
ಆಯ್ತಾ? ಲೋನ್ ಎಂಟ್ರಿ
ನೀವು ಮೊನ್ನೆಗೆ ನೀವು PRK ಬಗ್ಗೆ ಮಾತಾಡ್ಲಿಲ್ಲ.
ಅಲ್ಲ, ಕೇಳಿ, ಕೇಳಿ,
ಬಾಂಡ್ ಬೇಕು, ರಿಲೀಸ್ ಬೇಕು ಅಂತ ಕೇಳಿದ್ರಿ.
ಯಾವ್ದು?
ಲೆಕ್ಕಾಚಾರ ಕೇಳಿದ್ರಲ್ವಾ?
ಅದು ನೀವ್ ಹೆಂಗ್
ಈ ಲೆಕ್ಕಾಚಾರ ಸರಿ ಆಯ್ತಾ ನಿಮ್ದು ಲೋನ್?
ಅದಿನ್ನೂ ಸರಿ ಆಗಿಲ್ಲ, ಇನ್ನ 8,000 ಬ್ಯಾಲೆನ್ಸ್ ಐತಲ್ಲ, ಅದ ಹೆಂಗ್ ಸರಿ ಆಕತಿ?
ನನಗ ಸರಿ
ಹೇಳಕ್ ಬರುದಿಲ್ಲಲ್ಲ, ನಾವು ರೂಲ್ ಪ್ರಕಾರ ನಿಯಮ ಪ್ರಕಾರ
ವಿಚಾರ ಮಾಡುವಂತದ್ದು ನಾನು ಹೆಂಗೋ ಕುತ್ಕೊಂಡು ನನಗೆ ಹಂಗ ಆಗ್ತದೆ ಅಂತ ಹೇಳೋದಲ್ಲ. ನಿಮ್ಗೇನು ವಾರದ ಕಂತಿನಲ್ಲಿ ಇಷ್ಟು ಕಟ್ಟಬೇಕು, ವಾರದ ಕಂತು ಪ್ರಕಾರ ಇಷ್ಟು ಕಟ್ಟಿದ್ರೆ ಇಷ್ಟೇ ಅಸಲು ಹೋಗ್ತದೆ ಅಂತ ನಾವು ಸ್ಟೇಟ್ಮೆಂಟ್ ಕೊಟ್ಟಿದ್ದೇವೆ. ನಾವು ಮರುಪಾವತಿ ಚೀಟಿ
ವಾರದ ಬಡ್ಡಿ ಕಟ್, ವಾರ ವಾರ ಸಾಲ ಕಟ್ಸ್ಕೊಂಬರು ಅಕ್ರಮ ಬಡ್ಡಿ ದಂಡೆ ಕೋರರು ಇವರು.
ಮರುಪಾವತಿ ಚೀಟಿ
ಎಚ್ಚೆತ್ತುಕೊಳ್ಳಿ ಜನತೆ.
ಬ್ಯಾಂಕ್ ಇಂದ ಪಾಟ್ ರಸೀದಿಯಲ್ಲಿ ಪಾಟ್ ರಸೀದಿನೂ
ಯಾವ ಬ್ಯಾಂಕಿಂದು? ನಂಗೆ ಬ್ಯಾಂಕ್ ಈಗ ಅಷ್ಟು ಅಮೌಂಟ್ ಅದು ಸ್ಟೇಟ್ಮೆಂಟ್ ಬೇಕು ಅಂತ.
ಯಾವುದು?
ಬ್ಯಾಂಕಿಂದು.
ವೈಯಕ್ತಿಕ ಕೊಡ್ಲಿಕ್ಕೆ ಬರೋದಿಲ್ಲ ಅದು. ನೀವು ರಿಕ್ವೆಸ್ಟ್ ಮಾಡಿದ್ರೆ, ಬ್ಯಾಂಕ್ ಸ್ಟೇಟ್ಮೆಂಟ್ ರಿಕ್ವೆಸ್ಟ್ ಮಾಡಿದ್ರೆ, ನಾವಿಲ್ಲಿ ಇಲ್ಲಿ ನಮ್ದು ತವನಂದಿ ಬ್ಯಾಂಕ್, ಪ್ರಗತಿ ಕೃಷ್ಣ ಬ್ಯಾಂಕ್ ಅಲ್ಲಿ ಇದೆ. ನೀವು ರಿಕ್ವೆಸ್ಟ್ ಮಾಡಿ ಲೆಟರ್ ಬರ್ಕೊಡ್ಬೇಕು. ಅದು ನಿಮ್ಮ ವೈಯಕ್ತಿಕ ಬರಲ್ಲ, ಸಂಘದಿಂದ ಬರ್ಬೇಕು.
ಅದೇ ಸಂಘದಿಂದ ಅವ್ರೆಲ್ಲ sign ಹಾಕ್ಬೇಕು,
ಸಂಘದ ಸಂಘದ ಅದಕ್ಕೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ಟರೆ ಚಾರ್ಜಸ್ ಕಟ್ ಆಗ್ತದೆ. ಅದು ನಿಮ್ಗೆ ಓಕೆ ಇದ್ರೆ ಅಂತ ನಿಮ್ಗೆ ಅದು ಆ ಸ್ಟೇಟ್ಮೆಂಟ್ ಬ್ಯಾಂಕ್ ಅಲ್ಲಿ ವಿಚಾರ ಮಾಡ್ಬೋದು.
ಚಾರ್ಜಸ್ ಎಷ್ಟು ಕಟ್ ಆಗುತ್ತೆ?
ಅದು ಎಷ್ಟು ನನಗೆ ಗೊತ್ತಿಲ್ಲ.
ಏನೋ 100, 150 ಆಗುತ್ತಾ?
ಬ್ಯಾಂಕ್ ಚಾರ್ಜಸ್ ಚಾರ್ಜಸ್ ಈಗ ನಾನೇ ಸ್ಟೇಟ್ಮೆಂಟ್ ತೆಗಿಲಿಕ್ಕೆ ಹೋದ್ರೆ ಚಾರ್ಜಸ್ ಕಟ್ ಆಗ್ತದೆ.
ಸ್ಟೇಟ್ಮೆಂಟಿಗೆ 118, 120 ಆಗುತ್ತೆ.
ವೈಯಕ್ತಿಕ ಚಾರ್ಜಸ್ ನನಗೂ ಈಗ ನಾನು ನಿಮ್ದೇ ವೈಯಕ್ತಿಕ ಖಾತೆ ಇದ್ರು ನೀವು
ಅದು 118 ಕಟ್ ಆಗುತ್ತೆ ಬಿಡಿ, ಅದು ಬೇರೆ.
ಅದು ಚಾರ್ಜಸ್ ಕಟ್ ಆಗ್ತದೆ, ಅದು ಕೊಡುವ.
ಅದು ತರಿಸ್ಕೊಡಿ ನಂಗೆ.
ಸ್ಟೇಟ್ಮೆಂಟ್ ಕೊಡುವ. ಅಲ್ಲ, ನೀವು ಇವತ್ತೇ ಕ್ಲಿಯರ್ ಇರುತ್ತೆ, ಇವತ್ತೇ ಬಂದ್ರು ಇವತ್ತೇ ತರಿಸ್ಕೊಡುವ.
ನಾನು ಬರ್ತೇನೆ.
ಅದೇನಂದ್ರೆ ನಮ್ಗೆ ಲೆಟರ್ ಬರ್ಕೊಡಿ, ಅದಕ್ಕೆ ನಾವು ರಿಕ್ವೆಸ್ಟ್ ಮಾಡ್ಬೇಕಂದ್ರೆ ಇವತ್ತು ನಾನು ಬ್ಯಾಂಕ್ BC ಆಗಿ ವರ್ಕ್ ಮಾಡೋದು. ಧರ್ಮಸ್ಥಳ ಯೋಜನೆ ಬ್ಯಾಂಕ್ ಅಲ್ಲ, ಧರ್ಮಸ್ಥಳ ಯೋಜನೆ
ಆಲ್ರೆಡಿ ನಿಮ್ಮ ಸ್ಟೇಟ್ಮೆಂಟ್ ತಗೊಂಬಂದತ್ತೆ, ಕರ್ಮಕಾಂಡ ಬಯಲಾಗ ತಡೆಯ.
ಕೊಡಿಸುವಂತದ್ದು.
ಅದೇ ನಮಗೆ ಬೇಕಲ್ವಾ?
ಬ್ಯಾಂಕಿಂದ ಸಾಲ ನಿಮ್ಗೆ ನಾವೇನು ಪ್ರಗತಿ ಕೃಷ್ಣ ಬ್ಯಾಂಕ್ ಅಲ್ಲಿ ಒಪ್ಪಂದ ಇರ್ತದೆ. ಈ ಸಂಘದವರಿಗೆ ನಾನೇ ನೀವೇ ನೇರ ಹೋಗಿ ನಾ ಸಂಘ ಮಾಡಿದ್ದೇವೆ ಅಂದ್ರೆ ಯಾವ ಬ್ಯಾಂಕ್ ಅಲ್ಲೂ ಸಾಲ ಕೊಡಲ್ಲ. ಅದು ರಿಜಿಸ್ಟರ್ಡ್ ಕಂಪನಿ.
ಹೌದೌದು ಹೌದು ಹೌದು, ನಿನ್ನ ಮುಖಕ್ಕೆ ಎಷ್ಟು
ಫೈನಾನ್ಸ್ ಅಲ್ಲ, ಇದು ಚಾರಿಟೇಬಲ್ ಟ್ರಸ್ಟ್.
ಟ್ರಸ್ಟ್ ಅನ್ನೋದು ಗೊತ್ತಿಲ್ಲ, ಅದೇನು ಗೌರ್ಮೆಂಟ್ ಅಲ್ಲ, ಅದೇನು ಬ್ಯಾಂಕ್ ಅಲ್ಲ ಅನ್ನೋದು ಗೊತ್ತಿಲ್ಲ.
ಆಯ್ತಾ? ನಾವು ಬ್ಯಾಂಕ್ ಅಲ್ಲಿ ಬ್ಯಾಂಕ್ BC ಯಾರು ಮಾಡ್ಬೋದು. ಈಗ ನಿಮ್ಮಲ್ಲೂ ಕೆಲವೊಂದು BC ಆಗಿ ವರ್ಕ್ ಮಾಡ್ತಾರೆ, ಅವರು ಅಕೌಂಟ್ ಓಪನ್ ಮಾಡ್ತಾರೆ, ಅವರು ಸಾಲ ಕೊಡ್ಲಿಕ್ಕೆ ಅವಕಾಶ ಇರ್ತದೆ ಬ್ಯಾಂಕ್ BC ಆಗಿ. ಅವ್ರಿಗೆ ಏನಿರ್ತದೆ, ಸಾಲ ಬ್ಯಾಂಕಿಂದ ಕೊಡ್ಸಿದ್ರೆ ನಾವು ಬ್ಯಾಂಕಿಗೆ ಕಟ್ಟಬೇಕು.
ಇದು ವೀಕ್ಷಣೆ ಮಾಡಿದ ಎಲ್ಲ ಕರ್ನಾಟಕದ ಜನತೆಗೂ ನಮ್ಮ ದೇಶದ ಜನತೆಗೂ ಧನ್ಯವಾದಗಳು. ನೋಡಿರಲ್ಲ ಯಾವ ಥರ ಕಲಕಲಾರ್ ಕಾಗೆ ಹಾರಿಸ್ತಾರೆ ಈ ಧರ್ಮಸ್ಥಳ ಸಂಘದ ಆಫೀಸರ್ ಅಂತೂ ಗೊತ್ತಾಯ್ತಲ್ವ ನಿಮಗೆ? ನೋಡಿ, ಕಟ್ಟೋದು ಬಿಡೋದು ನಿಮ್ಮಿಷ್ಟ.
ನೋಡಿ ಸ್ನೇಹಿತರೆ, ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನಿಮಗೆ ಫಸ್ಟ್ ವೀಡಿಯೋ ಬರ್ತಾಯಿದೆ. ಜನತೆಗೆ ತಲುಪುವಂಥ ವ್ಯವಸ್ಥೆ ಅಂದರೆ ಶೇರ್ ಮಾಡಿ, ನಾಲ್ಕು ಜನ ಉದ್ಧಾರ ಆಗಲಿ ಅಂತ. ಅದು ಬಿಟ್ಟರೆ ಬೇರೆ ಇನ್ನೇನು ಉದ್ದೇಶ ಇಲ್ಲ. Thank you. ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಜನತೆಗೂ ಹೃತ್ಪೂರ್ವಕವಾದ ವಂದನೆಗಳು. ನಮಸ್ಕಾರ.